ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಋತ್ವಿಯನ್ನು ರೆಡಿ ಮಾಡಿ ತಪಸ್ ಕೋಣೆ ತನಕ ಬಿಟ್ಟಳು ಸೃಷ್ಟಿ. ಅನಿರೀಕ್ಷಿತವಾಗಿ ಆದ ಮದುವೆಯಾದುದರಿಂದ ಋತ್ವಿಯ ಮನಸ್ಸು ಅವರ ಸಂಸಾರ ಶುರು ಮಾಡಲು ಒಪ್ಪುತ್ತಿರಲಿಲ್ಲ. ತಪಸ್ ಬಗ್ಗೆ ಚೆನ್ನಾಗಿ ತಿಳಿದುದರಿಂದಲೇ ಭಯವಿಲ್ಲದೆ ಅವನ ಕೋಣೆಯೊಳಗೆ ಹೊಕ್ಕಳು. ತಪಸ್ ಅದಾಗಲೇ ಅಲ್ಲಿ ಅವಳಿಗಾಗಿ ಕಾಯುತ್ತಿದ್ದ. ಋತು, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಬಾ ಇಲ್ಲಿ ಕೂತ್ಕೋ ಎಂದು ಅವನ ಪಕ್ಕದಲ್ಲಿ ಅವಳನ್ನು ಕೂರಿಸಿದ. ಹಾಲು ಎಂದು ಅವನ ಕೈಗೆ ಹಾಲು ಕೊಟ್ಟಾಗ, ಸಾರಿ ಕಣೋ, ನನಗೆ ಹಾಲು ಕುಡಿಯುವ ಅಭ್ಯಾಸ ಇಲ್ಲ. ಆಮೇಲೆ ನಾವಿಬ್ಬರು ಅನಿರೀಕ್ಷಿತವಾಗಿ ಇವತ್ತು ಮದುವೆಯಾಗಿದ್ದೇವೆ, ಅದಕ್ಕೆ ಈ ಶಾಸ್ತ್ರ ಇವಾಗ ಬೇಡ, ಇಬ್ಬರೂ ಯಾವಾಗ ಮನಸಾರೆ ಇದಕ್ಕೆ ಒಪ್ಪುತ್ತೇವೋ ಆವಾಗ ಸಾಕು ಎಂದ. ಋತ್ವಿಗೆ ಅವನ ಮಾತು ಕೇಳಿ ಖುಷಿಗೆ ಕಣ್ಣು ತುಂಬಿತು. ತಪಸ್ ನಕ್ಕರೆ ಋತ್ವಿ ಏನು ಎಂಬಂತೆ ನೋಡಿದಳು. ಅಲ್ಲ ಋತು, ಆ ದೇವರು ಹೆಣ್ಮಕ್ಕಳನ್ನು ಸೃಷ್ಟಿ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಣ್ಣೀರನ್ನು ಧಾರೆ ಎರೆದು ಕೊಟ್ಟಿದ್ದಾನೆ ಅನಿಸುತ್ತೆ. ಖುಷಿಯಾದರೂ ದುಃಖ ಆದರೂ ಕಣ್ಣೀರು ಕೆನ್ನೆ ಮೇಲೆ ಹರಿಯಲು ರೆಡಿಯಾಗಿರುತ್ತೆ ಎಂದು ನಗುತ್ತಾ ಹೇಳಿದಾಗ, ನಾವು ಹೆಣ್ಮಕ್ಳು ಸ್ವಲ್ಪ ಇಮೋಷ್ನಲ್ ನಿಜ, ಆದರೆ ನಮ್ಮ ಮನಸ್ಸು ತುಂಬ ಗಟ್ಟಿಯಾಗಿರುತ್ತೆ, ನಾವು ಸ್ಟ್ರಾಂಗ್ ಇದ್ದೀವಿ ಗೊತ್ತಾ ಎಂದಳು ಚಿಕ್ಕ ಮಕ್ಕಳಂತೆ. ಹೌದೌದು, ತುಂಬ ಸ್ಟ್ರಾಂಗ್ ಇದ್ದೀರಾ ನೀವು. ಹಲೋ, ನಗೋದ್ಯಾಕೆ? ಬೇಕಾದರೆ ಟೆಸ್ಟ್ ಮಾಡೋಣವಾ ಎಂದವಳೇ ಅವನ ಮಾತಿಗೂ ಕಾಯದೆ ತಲೆದಿಂಬಿನಿಂದ ಅವನಿಗೆ ಸರಿಯಾಗಿ ಬಾರಿಸಿದಳು. ಅವನು ಕೋಣೆ ಪೂರ್ತಿ ಓಡಿದ. ಅವಳು ಪಟ್ಟು ಬಿಡದೆ ಅವನ ಹಿಂದೆ ಓಡಿದಳು. ಕೊನೆಗೆ ಇಬ್ಬರಿಗೂ ಸಾಕಾಯಿತು. ಮುಖ ಮುಖ ನೋಡಿಕೊಂಡು ಮನಸಾರೆ ನಕ್ಕರು. ರೀ, ನಾವು ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ನಿಲ್ಲುವ ಎಂದವಳು ಕೇಳಿದಾಗ ತಪಸ್ ಏನಂದೆ ಎಂದು ಕೇಳಿದ ಆಶ್ಚರ್ಯದಿಂದ. ಬಾಲ್ಕನಿಯಲ್ಲಿ ನಿಲ್ಲುವ ಎಂದೆ ಎಂದಳು. ಅದಲ್ವೇ, ಅದರ ಮೊದಲು ಏನಂದೆ ಏನಂದೆ ಎಂದು ಯೋಚಿಸಿದವಳೇ, ಆ ರೀ ಎಂದೆ. ನೀವು ನನ್ನ ಗಂಡ ಅಲ್ವಾ, ಅದಕ್ಕೆ ರೀ ಅಂತ ಕರೆದೆ, ತಪ್ಪಾ ಎಂದು ಕೇಳಿದಾಗ, ತಪ್ಪೇನಿಲ್ಲ, ನೀನು ಹಾಗೆ ಕರೆಯುವಾಗ ನಂಗೆ ತುಂಬ ಖುಷಿಯಾಗುತ್ತೆ, ಗಾಳಿಯಲ್ಲಿ ತೇಲಿ ಹೋಗೋ ಥರ ಅನಿಸುತ್ತೆ, ಪ್ಲೀಸ್ ಮುದ್ದು ಇನ್ನೊಮ್ಮೆ ಕರಿಯೇ ಎಂದ. ಅದಕ್ಕೆ ಅವಳು ಅವನನ್ನು ಸತಾಯಿಸಲೆಂದೇ, ಅದು ಸಾರಿ, ನನಗೀಗ ಮೂಡಿಲ್ಲ, ಬನ್ನಿ ಬಾಲ್ಕನಿಗೆ ಹೋಗುವ ಎಂದು ಅವನ ಕೈ ಹಿಡಿದುಕೊಂಡು ಹೋದಳು. ತಪಸ್ ಹಾಗೆ ಮೌನವಾಗಿ ನಿಂತಿದ್ದ. ಆಗ ಋತ್ವಿ, ರೀ ಅಲ್ಲಿ ನೋಡಿ ಎಂದಳು. ಅವಳು ರೀ ಎಂದು ಕರೆದ ಖುಷಿಗೆ ಅವಳ ಕೆನ್ನೆಗೆ ಮುತ್ತಿಟ್ಟ. ಏನ್ರೀ ನೀವು, ಅಲ್ಲಿ ಯಾರೋ ಕಳ್ಳ ಬಂದ ಹಾಗೆ ಬರ್ತಾ ಇದ್ದಾರೆ, ನಾನು ನಿಮಗೆ ಅದನ್ನು ತೋರಿಸ್ತಿದ್ರೆ ನೀವು ಹೀಗ ಮಾಡೋದು? ಕಳ್ಳನ ಹಾಗೆ ಯಾರು ಬರ್ತಾರೆ ಎಂದು ಅವನು ಕೂಡ ಋತ್ವಿ ಹೇಳಿದ ಕಡೆಗೆ ನೋಡಿದಾಗ ಪಕ್ಕದ ಕೋಣೆಯ ಬಾಲ್ಕನಿಯತ್ತ ಒಬ್ಬ ವ್ಯಕ್ತಿ ಹತ್ತಿ ಬಂದದನ್ನು ಕಂಡ. ರೀ ಕಳ್ಳ ಕಳ್ಳ ಎಂದು ಋತ್ವಿ ಹೇಳಿದಾಗ ತಪಸ್ಸವಳ ಬಾಯಿ ಮುಚ್ಚಿ, ಶ್ ಬಾ ಯಾರಂತ ನೋಡೋಣ. ಇಬ್ಬರೂ ಪಕ್ಕದ ಕೋಣೆಗೆ ಹೋದರು. ಸೃಷ್ಟಿಯಾದಾಗಲೇ ನಿದ್ರೆಗೆ ಜಾರಿದ್ದಳು. ಬಾಲ್ಕನಿಯಲ್ಲಿ ಇದ್ದ ವ್ಯಕ್ತಿ ಅವಳ ಕೋಣೆಗೆ ಹೋಗಿ ಅವಳ ಪಕ್ಕ ಅವಳನ್ನು ತಬ್ಬಿಕೊಂಡು ಮಲಗಿದ. ರೀ, ಯಾವನೋ ಕಳ್ಳ ಯಾಕೆ ನಮ್ಮ ಸೃಷ್ಟಿನ ತಪ್ಕೊಂಡಿದ್ದಾನೆ ಅಂದರೆ ಇವನ್ ಕಳ್ಳ ಅಲ್ಲ ಎಂದು ಋತ್ವಿ ಹೇಳಿದಾಗ, ಇವನ್ ಕಳ್ಳ ಅಲ್ಲ, ಆ ಕುಳ್ಳಿ ಗಂಡ ಎಂದ.
ಅವನ ಮಾತಿಗೆ ಅವಳು ನಕ್ಕಳು. ಸೃಷ್ಟಿ ತನ್ನ ಪಕ್ಕ ಯಾರೋ ಇದ್ದಂತಾಗಿ ಲೈಟ್ ಆನ್ ಮಾಡಿ ನೋಡಿದಾಗ ವಿಘ್ನೇಶ್ ಅವಳ ಪಕ್ಕದಲ್ಲಿದ್ದ. ನೀವಾ? ಅಲ್ಲ, ನಾನಿದ್ದಾಗ ಕಿರಿಕಿರಿ, ಸಮಾಧಾನನೇ ಇಲ್ಲ, ತಲೆ ತಿಂತೀನಿ ಅಂತ ಹೇಳ್ತಿದ್ರಿ. ಇವತ್ತು ನಾನಿಲ್ಲದೆ ಅಲ್ಲಿ ನೆಮ್ಮದಿಯಾಗಿ ಇರ್ಬೋದಿತ್ತಲ್ವಾ? ಯಾಕೆ ಬಂದ್ರಿ ಇಲ್ಲಿಗೆ? ಅದು ನಿನ್ನ ನೋಡದೆ ನನಗೆ ನಿದ್ದೆ ಬರಲ್ಲ ಎಂದ ಅಮಾಯಕನಂತೆ. ಸೃಷ್ಟಿ ಅವನ ಪಕ್ಕ ಬಂದವಳೆ ಅವನನ್ನೇ ಮೇಲಿನಿಂದ ಕೆಳಗಿನವರೆಗೆ ನೋಡಿ, ನಿಮಗೇನಾಗಿಲ್ಲ ತಾನೇ? ಅಯ್ಯೋ ದೇವರೇ, ಯಾರಾದರೂ ಕಾಪಾಡಿ ಕಾಪಾಡಿ, ನನ್ನ ಗಂಡನನ್ನು ಯಾರಾದರೂ ಕಾಪಾಡಿ ಎಂದು ಬಾರದ ಕಣ್ಣೀರನ್ನು ಒರೆಸಿದಾಗ, ಲೇ ಷಷ್ಠಿ, ನಾನು ಚೆನ್ನಾಗೇ ಇದ್ದೀನಲ್ಲ, ಯಾಕೆ ಓವರಾಗಿ ನಾಟಕ ಮಾಡ್ತಿದ್ಯಾ ಎಂದ. ನಿನಗೆ ಹುಚ್ಚು ಹಿಡಿದಿದೆ. ಅಯ್ಯೋ ದೇವರೇ, ನಾನೀಗೇನು ಮಾಡಲಿ? ಮದುವೆಯಾಗಿ ತುಂಬ ದಿನಗಳೂ ಕೂಡ ಆಗಲಿಲ್ಲ. ಆದಷ್ಟು ಬೇಗ ಒಳ್ಳೆ ಹುಡುಗನನ್ನು ನೋಡಿ ಮದುವೆ ಆಗಬೇಕು. ನನಗೆ ಹುಚ್ಚು ಗಂಡ ಬೇಡ ಬೇಡ ಎಂದಳು. ಲೇ ಷಷ್ಠಿ, ಸಾಕು ಮಾಡಿ ನಿನ್ನ ನಾಟಕನ. ನನ್ನಂತ ನಿನ್ನ ಯಾರೂ ಸಹಿಸ್ಕೊಳ್ಳಲ್ಲ ಗೊತ್ತಾ? ನಾನು ಮಾಡೋದು ನಾಟಕ, ನೀವು ಮಾಡೋದು ನಾಟಕ ಅಲ್ವಾ? ನನ್ನ ಮದುವೆ ಆಗೋಕ್ಕೂ ಮುಂಚೆ ಒಳ್ಳೆ ಕುಂಭಕರ್ಣನ ಥರ ಚೆನ್ನಾಗಿ ನಿದ್ರೆ ಮಾಡ್ತಿದ್ರಿ ತಾನೇ? ಆಮೇಲೆ ಇವಾಗೇನು ಹೊಸ ನಾಟಕ, ನನ್ನ ನೋಡದೆ ನಿದ್ದೆ ಬರ್ತಿಲ್ಲ ಅಂತ? ಮದುವೆಗೆ ಮೊದಲು ಹೇಗೋ ಇದ್ದೆ, ಆದರೆ ಮದುವೆ ಆದಮೇಲೆ ನೀನಿಲ್ಲದೆ ಆಗ್ತಿಲ್ಲ. ನಿಜ ಹೇಳ್ತಿದ್ದೀನಿ ಷಷ್ಠಿ. ನಿಜವಾಗಲೂ ನಿಜ ಹೇಳ್ತಿದ್ದೀರಾ? ಹ್ಞೂ. ಹಾಗಾದರೆ ಪ್ರಾಮಿಸ್ ಮಾಡಿ. ಪ್ರಾಮಿಸ್. ಹಾಗಾದರೆ I love you ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು. ಇವರಿಬ್ಬರನ್ನು ಹೊರಗೆ ನಿಂತು ಗಮನಿಸುತ್ತಿದ್ದ ಜೋಡಿಗಳು, ರೀ, ನಿಮ್ಮ ತಂಗಿ ನಿಮ್ಮ ಥರಾನೇ ಎಂದಳು. ಹೌದು ಎಂದ ಕಾಲರ್ ಮೇಲೇರಿಸುತ್ತಾ. ಸರಿ, ಬಾಗಿಲು ಹಾಕಿ, ಇನ್ನು ನಾವಿಲ್ಲಿರೋದು ಸರಿಯಲ್ಲ, ನಮ್ಮ ರೂಮಿಗೆ ಹೋಗೋಣ ಎಂದಳು ಋತ್ವಿ. ಸರಿ ಎಂದನವ. ಇಬ್ಬರೂ ತಮ್ಮ ಕೋಣೆಗೆ ಹೋದರು. ತದನಂತರ ಋತ್ವಿ ತಪಸ್ಸೆದೆಗೊರಗಿ ಮಲಗಿದಳು. ದಿನಗಳು ಕಳೆದವು. ರೇಖಾ ಹಾಗೂ ಜಯರಾಮ್ರವರು ಋತ್ವಿಯ ಮನೆಯ ಕಡೆಗೆ ಬರಲೇ ಇಲ್ಲ. ರೋಹಿಣಿ ಹಾಗೂ ರಂಗನಾಥ್ರವರು ಅವಳನ್ನು ತಮ್ಮ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ಅದು ಅವಳಿಗೆ ಎಷ್ಟೋ ನೆಮ್ಮದಿ ತಂದಿತ್ತು. ಒಂದು ದಿನ ಮಾಯಾರವರು ತಮ್ಮ ಗತಜೀವನದ ಬಗ್ಗೆ ಹೇಳಲು ಮುಂದಾದರು. ಋತ್ವಿ ಹಾಗೂ ತಪಸ್ಸನ್ನು ಕೂಡ ಬರಲು ಹೇಳಿದ್ದರಿಂದ ಅವರು ಬಂದಿದ್ದರು. ಮಾಯಾಲಕ್ಷ್ಮಿಯವರು ರಾಜಲಕ್ಷ್ಮಿ ಹಾಗೂ ರಾಜಶೇಖರ್ ದಂಪತಿಗಳ ಕಿರಿಯ ಪುತ್ರಿಯಾಗಿ ಜನಿಸಿದವರು. ಎರಡು ಗಂಡು ಮಕ್ಕಳ ನಂತರ ಜನಿಸಿದ ಹೆಣ್ಣು ಮಗಳನ್ನು ಆ ಮನೆಯ ಎಲ್ಲರೂ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ತಂದೆ ತಾಯಿಯ ಮುದ್ದಿನ ಮಗಳಾಗಿ, ಇಬ್ಬರು ಅಣ್ಣಂದಿರ ಪ್ರೀತಿಯ ತಂಗಿಯಾಗಿ, ಮನೆಯ ಮಹಾಲಕ್ಷ್ಮಿಯಾಗಿ ಬೆಳೆದವರು ಮಾಯಾಲಕ್ಷ್ಮಿಯವರು. ಅವರಿಗೆ ತಮ್ಮ ಅಜ್ಜಿ ಅಂದರೆ ರಾಜಲಕ್ಷ್ಮಿಯವರ ತಾಯಿ ಉಮಾದೇವಿಯವರು ಅಂದರೆ ತುಂಬ ಪ್ರೀತಿ ಗೌರವ. ಮನೆಯಲ್ಲಿ ಹಠ ಮಾಡಿ ತಮ್ಮ ಅಜ್ಜಿಯೊಂದಿಗೆ ಊರಲ್ಲಿದ್ದು ಓದುತ್ತಿದ್ದರು. ಶಾಲೆಗೆ ರಜೆ ಸಿಕ್ಕಾಗ ಮನೆಗೆ ಬರುತ್ತಿದ್ದವರು ಶಾಲೆ ಪ್ರಾರಂಭವಾಗುವ ದಿನ ಅಜ್ಜಿ ಮನೆಗೆ ಹೋಗುತ್ತಿದ್ದರು. ಅಜ್ಜಿ ಮನೆ, ಹಳ್ಳಿ, ತೋಟ, ಗದ್ದೆ, ಕೆರೆ ಎಲ್ಲವೂ ಅವರಿಗೆ ಪ್ರಿಯವಾಗಿದ್ದವು. ಮಾಯಾಲಕ್ಷ್ಮಿಯವರು PUC ಓದುತ್ತಿರುವ ಸಮಯದಲ್ಲಿ ಅವರಿಗೆ ಜಯರಾಮ್ ಎಂಬ ಯುವಕನ ಪರಿಚಯವಾಯಿತು. ತಂದೆ ತಾಯಿ ಇಲ್ಲದ ಆ ಯುವಕ ತನ್ನ ದೂರದ ಸಂಬಂಧಿಯಾದ ಮಾವನೊಂದಿಗೆ ಅದೇ ಹಳ್ಳಿಯಲ್ಲಿ ವಾಸವಾಗಿದ್ದ. ಜಯರಾಮ್ ತನ್ನ ಮಾವನೊಂದಿಗೆ ಗದ್ದೆಯಲ್ಲಿ ದುಡಿಯುತ್ತಿದ್ದ.
ಅದೇ ದಾರಿಯಾಗಿ ಯಾವಾಗಲೂ ಶಾಲೆಗೆ ಹೋಗುತ್ತಿದ್ದ ಸುಂದರ ಯುವತಿಯಾದ ಮಾಯಾಲಕ್ಷ್ಮಿಯವರ ಮೇಲೆ ಜಯರಾಮ್ರವರಿಗೆ ಆಕರ್ಷಣೆ ಹುಟ್ಟಿಕೊಂಡಿತು. ದಿನೇ ದಿನೇ ಅವರಿಲ್ಲದೆ ಬದುಕುವುದು ಕಷ್ಟ ಎನಿಸಿದಾಗ ಅವರಲ್ಲಿ ತನ್ನ ಮನಸ್ಸಿನ ಮಾತನ್ನು ಹೇಳಲು ಮುಂದಾದರು. ಅವರು ಕೆಲಸ ಮಾಡುತ್ತಿದ್ದ ಗದ್ದೆ ಮಾಯಾಲಕ್ಷ್ಮಿಯವರ ಅಜ್ಜಿ ಉಮಾದೇವಿಯವರದಾಗಿತ್ತು. ಆದುದರಿಂದಲೇ ಇಬ್ಬರಿಗೂ ಪರಸ್ಪರ ಪರಿಚಯವಿತ್ತು. ಒಂದು ದಿನ ಮಾಯಾಲಕ್ಷ್ಮಿಯವರು ಶಾಲೆಯಿಂದ ಬರುವಾಗ ಜಯರಾಮ್ರವರು ತನ್ನ ಮನಸ್ಸಿನ ಮಾತನ್ನು ಹೇಳಿಕೊಂಡರು. ಅವರಿಗೆ ಜಯರಾಮ್ರವರ ಬಗ್ಗೆ ಕೆಲಸದವನು ಎಂಬ ತಾತ್ಸಾರ ಮೂಡಲಿಲ್ಲ. ಸಿರಿವಂತಿಕೆಯಲ್ಲಿ ಬೆಳೆದವರಾದರೂ ಅಜ್ಜಿಯ ಜೊತೆಗೆ ಹಳ್ಳಿಯಲ್ಲಿ ಇದ್ದುದರಿಂದ ಎಲ್ಲ ಕೆಲಸದವರ ಬಗ್ಗೆ ಗೌರವವಿತ್ತು. ಜಯರಾಮ್ರವರಿಗೆ ಏನೂ ಉತ್ತರ ಹೇಳದೆ ಅಲ್ಲಿಂದ ಓಡುತ್ತಾ ತಮ್ಮ ಮನೆಗೆ ಹೋದರು. ದಿನಗಳು ಯಾರ ಅಪ್ಪಣೆಗೂ ಕಾಯದೆ ಮುಂದೆ ಸಾಗುತ್ತಿದ್ದವು. ಅದೊಂದು ದಿನ ಜಯರಾಮ್ರವರಿಗೆ ಮಾಯಾಲಕ್ಷ್ಮಿಯವರ ಮನಸ್ಸಲ್ಲಿ ಏನಿದೆ ಎಂಬುದು ತಿಳಿಯಬೇಕು ಎಂದು ನಿರ್ಧರಿಸಿ ಅವರು ಬರುವ ವೇಳೆಗೆ ಅಡಗಿ ನಿಂತರು. ಯಾವಾಗಲೂ ಜಯರಾಮ್ರವರನ್ನು ನೋಡುತ್ತಾ ಬರುತ್ತಿದ್ದ ಮಾಯಾಲಕ್ಷ್ಮಿಯವರು ಅಂದು ಅವರನ್ನು ಕಾಣದೆ ನಿರಾಶೆಗೊಂಡರು. ಅಷ್ಟರಲ್ಲಿ ಜಯರಾಮ್ರವರು ಅವರ ಮುಂದೆ ಬಂದು ನಿಂತರು. ಅವರನ್ನು ಕಂಡ ಖುಷಿಗೆ ಮಾಯಾಲಕ್ಷ್ಮಿಯವರ ಕಣ್ಣುಗಳು ಮಿನುಗಿದ್ದವು. ಅವತ್ತು ಮಾಯಾಲಕ್ಷ್ಮಿಯವರು ತಮ್ಮ ಪ್ರೀತಿಯನ್ನು ತಿಳಿಸಿದರು. ಎರಡು ಪ್ರಣಯ ಪಕ್ಷಿಗಳು ಒಂದಾದರು. ಮಾಯಾಲಕ್ಷ್ಮಿಯವರ PUC ಮುಗಿಯುತ್ತಿದ್ದಂತೆ ರಾಜಲಕ್ಷ್ಮಿಯವರು ಬಂದು ಅವರನ್ನು ತಮ್ಮ ಮನೆಗೆ ಕರೆದೊಯ್ದರು. ಜಯರಾಮ್ರವರಿಂದ ದೂರ ಹೋಗಲು ಇಷ್ಟವಿರದೇ ಇದ್ದರೂ ತಾಯಿಯೊಂದಿಗೆ ಹೋಗಲೇಬೇಕಾಯಿತು ಅವರಿಗೆ. ಮಾಯಾಲಕ್ಷ್ಮಿಯವರು ತನ್ನ ಮನೆಗೆ ಹೋಗಿ ತಿಂಗಳುಗಳೇ ಕಳೆದಿತ್ತು. ಅದೇ ಸಮಯಕ್ಕೆ ಜಯರಾಮ್ರವರ ಮಾವ ರಾಘವೇಂದ್ರರವರು ತನ್ನ ಮಗಳು ರೇಖಾಳನ್ನು ಜಯರಾಮ್ರವರಿಗೆ ಕೊಟ್ಟು ಮದುವೆ ಮಾಡಲು ನಿಶ್ಚಯಿಸಿದರು. ತನಗೆ ಇಷ್ಟು ವರ್ಷ ಆಶ್ರಯ ನೀಡಿದ ಮಾವನಿಗೆ ವಿರುದ್ಧವಾಗಿ ಮಾತನಾಡಲು ಅವರಿಗೆ ಸಾಧ್ಯವಾಗಲಿಲ್ಲ. ಅವರ ಇಚ್ಛೆಯಂತೆ ರೇಖಾರವರನ್ನು ಮದುವೆಯಾದರು. ಮದುವೆಯಾದ ಕೆಲವು ದಿನಗಳಲ್ಲಿ ಪಟ್ಟಣದಲ್ಲಿರುವ ದೇವಸ್ಥಾನಕ್ಕೆ ಹೋಗುವಾಗ ಒಂದು ಆಕ್ಸಿಡೆಂಟ್ನಲ್ಲಿ ರೇಖಾರವರ ತಂದೆ ತಾಯಿ ಸಾವನ್ನಪ್ಪಿದರು. ಆ ದುಃಖದಿಂದ ಹೊರಬರಲು ಸಮಯವೇ ಹಿಡಿಯಿತು. ಅದರ ನಂತರ ಇಬ್ಬರು ಹೊಂದಿಕೊಂಡು ಬದುಕಲು ಪ್ರಾರಂಭಿಸಿದರು. ಮಾಯಾಲಕ್ಷ್ಮಿಯವರು ಎಷ್ಟಾದರೂ ಸಿರಿವಂತೆ, ತಾನು ಅವರಿಗೆ ಯೋಗ್ಯನಲ್ಲ ಎಂದು ನಿರ್ಧರಿಸಿ ಅವರನ್ನು ಮರೆತು ರೇಖಾರವರೊಂದಿಗೆ ಬದುಕಲು ಶುರು ಮಾಡಿದರು. ಬೇರೆ ಊರಿಗೆ ಹೋಗಿ ಅಲ್ಲಿ ಕೂಲಿ ಕೆಲಸಕ್ಕೆ ಸೇರಿಕೊಂಡರು. ರೇಖಾರವರು ಅಲ್ಲಿ ಒಂದು ಬೇಕರಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಹೀಗೆ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಮಾಯಾಲಕ್ಷ್ಮಿಯವರಿಗೆ ಮನೆಯಲ್ಲಿ ಗಂಡು ನೋಡಿ ಮದುವೆ ನಿಶ್ಚಯಿಸಿದರು. ಮದುವೆ ಇಷ್ಟವಿಲ್ಲ ಎಂದು ಹೇಳುವ ಧೈರ್ಯವಿಲ್ಲದೆ ಮದುವೆ ದಿನ ಜಯರಾಮ್ರವರ ಊರಿಗೆ ಹೋದರು. ಅವತ್ತು ಜಯರಾಮ್ರವರು ಕೂಡ ತಮ್ಮ ಹಳ್ಳಿಯಲ್ಲಿರುವ ಮನೆ ನೋಡಲು ಬಂದಿದ್ದರು. ಮದುಮಗಳ ರೂಪದಲ್ಲಿ ತನ್ನ ಮನೆಗೆ ಬಂದ ಮಾಯಾಲಕ್ಷ್ಮಿಯವರನ್ನು ಕಂಡು ಜಯರಾಮ್ರವರಿಗೆ ಖುಷಿಯಾಯಿತು. ತನಗೆ ಮದುವೆಯಾಗಿದೆ, ಹೆಂಡತಿಗೆ ಮೋಸ ಮಾಡುತ್ತಿದ್ದೇನೆ ಎಂದು ಒಂದು ಕ್ಷಣ ಅನಿಸಿದರು. ಮಾಯಾಲಕ್ಷ್ಮಿಯವರ ಜೊತೆ ಇದ್ದರೆ ಸುಖದಿಂದ ಜೀವನ ಸಾಗಿಸಬಹುದು ಎಂಬ ಸ್ವಾರ್ಥ ಅವರ ಮನಸ್ಸನ್ನು ಆವರಿಸಿತು.
ಮಾಯಾಲಕ್ಷ್ಮಿಯವರ ಸೌಂದರ್ಯದ ಮುಂದೆ ರೇಖಾರವರು ಏನೂ ಅಲ್ಲ. ಆ ಸೌಂದರ್ಯವನ್ನು ತಾನೊಬ್ಬನೇ ಆಸ್ವಾದಿಸಬೇಕು ಎಂದೆನಿಸಿ ತಮ್ಮ ಮದುವೆ ವಿಷಯವನ್ನು ಮಾಯಾಲಕ್ಷ್ಮಿಯವರಿಂದ ಮುಚ್ಚಿಟ್ಟು ಅವರನ್ನು ಕರೆದುಕೊಂಡು ಹಳ್ಳಿಯಿಂದ ಬೇರೆ ಊರಿಗೆ ಹೋದರು. ಅಲ್ಲಿ ದೇವಸ್ಥಾನವೊಂದರಲ್ಲಿ ಮದುವೆಯಾಗಿ ಮನೆಯೊಂದನ್ನು ಬಾಡಿಗೆಗೆ ಪಡೆದು ವಾಸಿಸತೊಡಗಿದರು. ತನ್ನ ಕುಟುಂಬವನ್ನು ತೊರೆದು ಬೇಸರ ಪಡುತ್ತಿರುವವರನ್ನು ಜಯರಾಮ್ರವರು ಸಂತೈಸಿದರು. ಜಯರಾಮ್ರವರು ತಮ್ಮ ಊರಲ್ಲಿ ಕೂಲಿ ಕೆಲಸ ಮಾಡಿ ಬಳಿಕ ಸ್ವಲ್ಪ ಸಮಯ ರೇಖಾರವರೊಂದಿಗೆ ಕಳೆದು ಅವರಿಗೆ ಏನೋ ನೆಪ ಹೇಳಿ ಮಾಯಾಲಕ್ಷ್ಮಿಯವರ ಮನೆಗೆ ಹೋಗುತ್ತಿದ್ದರು. ಹೇಗೋ ಇಬ್ಬರಿಗೂ ತಿಳಿಯದಂತೆ ನೋಡಿಕೊಳ್ಳುತ್ತಿದ್ದರು. ಹೀಗಿರಲು ಒಂದು ದಿನ ರೇಖಾರವರು ಗರ್ಭಿಣಿ ಎಂಬ ಸುದ್ದಿ ತಿಳಿದು ಬಂತು. ರೇಖಾ ಹಾಗೂ ಜಯರಾಮ್ ದಂಪತಿಗಳು ಖುಷಿಯಲ್ಲಿ ತೇಲಾಡಿದ್ದರು. ಸ್ವಲ್ಪ ದಿನಗಳು ಕಳೆದು ಮಾಯಾರವರಿಗೂ ತಮ್ಮ ಒಡಲಲ್ಲಿ ಆಗುತ್ತಿರುವ ಬದಲಾವಣೆ ತಿಳಿದು ಸಂತೋಷ ಉಂಟಾಯಿತು. ಅದನ್ನು ಖಾತ್ರಿಪಡಿಸಲು ಕ್ಲಿನಿಕ್ಗೆ ಹೋದರು. ಅವರು ಹೋದ ಕ್ಲಿನಿಕ್ನಲ್ಲಿ ರೇಖಾರವರು ಹಾಗೂ ಜೊತೆಗೆ ಜಯರಾಮ್ರವರು ಇದ್ದರು. ಮಾಯಾಲಕ್ಷ್ಮಿಯವರಿಗೆ ಅವರಿಬ್ಬರು ಬಂಧುಗಳು ಎಂದು ತಿಳಿದಿತ್ತಾದರೂ ಗಂಡ ಹೆಂಡತಿ ಎಂದು ಗೊತ್ತಿರಲಿಲ್ಲ. ಅವರನ್ನು ಮಾತನಾಡಿಸಬೇಕು ಎಂದು ಅವರ ಬಳಿ ಹೋಗುವುದಕ್ಕೂ ನೆಕ್ಸ್ಟ್ ರೇಖಾ ಜಯರಾಮ್ ಎಂದು ಅವರನ್ನು ಕರೆಯುವುದಕ್ಕೂ ಸರಿಯಾಯಿತು. ಅಲ್ಲೇ ಪಕ್ಕದಲ್ಲಿದ್ದವರ ಬಳಿ ವಿಚಾರಿಸಿದಾಗ ರೇಖಾ ಹಾಗೂ ಜಯರಾಮ್ರವರು ಗಂಡ ಹೆಂಡತಿ ಎಂದು ತಿಳಿದು ಸಿಡಿಲು ಬಡಿದಂತಾಯಿತು ಅವರಿಗೆ. ತಕ್ಷಣ ಸಾವರಿಸಿಕೊಂಡು ಅಲ್ಲಿಂದ ದೂರ ಅವಿತುಕೊಂಡರು. ರೇಖಾರವರೊಂದಿಗೆ ಜಯರಾಮ್ರವರು ಪ್ರೀತಿಯಿಂದ ನಡೆದುಕೊಳ್ಳುವ ರೀತಿ ನೋಡಿ ಸಂಕಟವಾಯಿತು. ತನ್ನ ಗಂಡನಿಗೆ ಇನ್ನೊಂದು ಹೆಂಡತಿ ಇದ್ದಾಳೆ ಎಂದು ತಿಳಿದರೆ ಯಾವ ಹೆಣ್ಣು ತಾನೇ ಸಹಿಸಿಯಾಳು. ತಾನು ಅಲ್ಲಿ ಬಂದ ಉದ್ದೇಶ ಡಾಕ್ಟರನ್ನು ಕಾಣಲು ಎಂದುಕೊಂಡು ಡಾಕ್ಟರ್ ಬಳಿಗೆ ಹೋದರು. ಅಂದುಕೊಂಡಂತೆ ತಾನು ತಾಯಿಯಾಗುತ್ತಿರುವ ವಿಷಯ ತಿಳಿದು ಖುಷಿಪಟ್ಟವರು ತಕ್ಷಣ ರೇಖಾರವರ ಮುಖ ಮನಸ್ಸಿಗೆ ಬಂದಾಗ ಜಯರಾಮ್ರವರಿಂದ ದೂರವಿರುವುದು ಸರಿ ಎಂದು ಒಂದು ಪತ್ರ ಬರೆದಿಟ್ಟು ಆ ಮನೆಯಿಂದ ಹೊರಟು ಹೋದರು. ತನ್ನ ಒಡಲಲ್ಲಿ ಬೆಳೆಯುತ್ತಿರುವ ಪುಟ್ಟ ಕಂದನನ್ನು ಕೊಲ್ಲಲು ಅವರಿಗೆ ಮನಸ್ಸು ಬರಲಿಲ್ಲ. ಹೇಗಾದರೂ ಕೆಲಸ ಮಾಡಿ ಮುಂದಿನ ಜೀವನ ತನ್ನ ಮಗುವಿಗಾಗಿ ಬಾಳಬೇಕು ಎಂದು ನಿರ್ಧರಿಸಿದರು. ಜಯರಾಮ್ರವರು ಪತ್ರ ನೋಡಿ ಆಘಾತಕ್ಕೊಳಗಾದರು. ತನ್ನ ಮದುವೆ ವಿಷಯ ಅವರಿಗೆ ತಿಳಿದದ್ದು ತುಂಬ ದುಃಖವಾಯಿತು. ಎಷ್ಟು ಹುಡುಕಿದರೂ ಮಾಯಾರವರ ಸುಳಿವು ಸಿಗಲಿಲ್ಲ. ಅಂದಿನಿಂದ ಕುಡಿಯುವ ಚಟವನ್ನು ಆರಂಭಿಸಿದರು. ಮಾಯಾರವರು ಒಂದು ಪ್ರೈವೇಟ್ ಬ್ಯಾಂಕ್ನಲ್ಲಿ ಕ್ಲರ್ಕ್ ಆಗಿ ಕೆಲಸಕ್ಕೆ ಸೇರಿಕೊಂಡರು. PUC ತನಕ ಓದಿದ್ದರಿಂದ ಕೆಲಸ ಸಿಗಲು ಕಷ್ಟವಾಗಲಿಲ್ಲ. ಆದರೆ ಹೆಣ್ಣನ್ನು ಬೇರೆ ರೀತಿಯಲ್ಲಿ ಕಾಣುವ ಕೆಲವು ಕಾಮುಕರಿಂದ ತನ್ನನ್ನು ತಾನು ಕಾಪಾಡಿಕೊಳ್ಳಲು ಹರಸಾಹಸಪಟ್ಟರು. ಒಂಟಿಯಾಗಿ ಗಂಡನ ಆಸರೆ ಇಲ್ಲದೆ ಅದು ಗರ್ಭಿಣಿಯಾಗಿ ಈ ಸಮಾಜದಲ್ಲಿ ಬದುಕುವುದು ತುಂಬ ಕಷ್ಟ. ಒಂದು ದಿನ ಅವರಿಗೆ ಹೆರಿಗೆ ನೋವು ಕಾಣಿಸಿತು. ಪಕ್ಕದ ಮನೆಯ ಅಜ್ಜಿಯೊಬ್ಬರು ಅವರನ್ನು ಆಸ್ಪತ್ರೆಗೆ ಸೇರಿಸಿದರು. ಆ ಸಮಯದಲ್ಲಿ ತಮ್ಮ ಮನೆಯವರನ್ನು ಎಷ್ಟು ಸಾರಿ ನೆನೆದರೋ ಅವರಿಗೆ ಗೊತ್ತು.
ಮದುವೆ ಮಂಟಪದಿಂದ ಓಡಿ ಬಂದು ಅವರಿಗೆ ಅವಮಾನ ನೋವು ಕೊಟ್ಟಿದ್ದಕ್ಕೆ ತನಗೆ ತಕ್ಕ ಶಿಕ್ಷೆ ಆಯಿತು ಎಂದು ನೊಂದುಕೊಂಡರು. ವಿಧಿಯಾಟ ಬಲ್ಲವರಾರು. ರೇಖಾರವರಿಗೂ ಹೆರಿಗೆ ನೋವು ಕಾಣಿಸಿಕೊಂಡು ಅದೇ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದರು. ಇಬ್ಬರು ಅಕ್ಕಪಕ್ಕದಲ್ಲಿ ಇದ್ದರು. ಒಂದೇ ಸಮಯದಲ್ಲಿ ರೇಖಾರವರು ಗಂಡು ಮಗುವಿಗೂ ಮಾಯಾರವರು ಹೆಣ್ಣು ಮಗುವಿಗೂ ಜನ್ಮ ನೀಡಿದರು. ಗಂಡು ಮಗುವಿನ ಅದೃಷ್ಟವೋ ಇಲ್ಲ ಆ ಹೆಣ್ಣು ಮಗುವಿನ ದುರಾದೃಷ್ಟವೋ, ಗಂಡು ಮಗು ಪ್ರಪಂಚಕ್ಕೆ ಕಾಲಿಡುವ ಮೊದಲೇ ಈ ಲೋಕವನ್ನು ಬಿಟ್ಟು ದೂರ ಹೋಗಿ ಆಗಿತ್ತು. ಪ್ರಜ್ಞೆ ಬರದ ರೇಖಾರವರಿಗೆ ಈ ವಿಷಯ ತಿಳಿಯಲಿಲ್ಲ. ಮಾಯಾರವರಿಗೆ ತುಂಬ ನೋವಾಗಿತ್ತು. ಡಾಕ್ಟರ್ ಜೊತೆ ಮಾತನಾಡಿ ತಮ್ಮ ಮಗುವನ್ನು ರೇಖಾರವರ ಬಳಿ ಮಲಗಿಸಿದರು. ತನ್ನ ಮಗುವಿಗೆ ತಂದೆ ಪ್ರೀತಿ ಸಿಗಲಿ, ತನ್ನೊಂದಿಗೆ ಇದ್ದರೆ ತಂದೆ ಯಾರು ಎಂಬ ಪ್ರಶ್ನೆ ಬಂದರೆ ಏನು ಹೇಳುವುದು ಎಂದೆಲ್ಲ ಯೋಚಿಸಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ಅದೇ ಊರಿನಲ್ಲಿ ಇದ್ದರೆ ಮಗುವನ್ನು ನೋಡುವ ನೆಪದಲ್ಲಿ ಜಯರಾಮ್ರವರ ಕಣ್ಣಿಗೆ ಬಿದ್ದರೆ ಕಷ್ಟ ಎಂದು ಆ ಊರು ಬಿಟ್ಟು ದೂರ ಹೋದರು. ಮಗಳ ನೆನಪು ಕಾಡುತ್ತಿದ್ದರು ಅವಳು ಸುಖವಾಗಿದ್ದಾಳೆ ಅಂದುಕೊಂಡು ಅವಳ ನೆನಪಲ್ಲಿ ಕಾಲ ಕಳೆಯುತ್ತಿದ್ದರು. ಕೆಲವು ತಿಂಗಳ ಹಿಂದೆ ತನ್ನ ಮಗಳ ನೆನಪು ಬಿಟ್ಟು ಬಿಡದೆ ಕಾಡುತ್ತಿತ್ತು. ಮಗಳನ್ನು ನೋಡಲು ಊರಿಗೆ ಬಂದಾಗ ಜಯರಾಮ್ರವರ ಕುಟುಂಬ ಬೆಂಗಳೂರಿನಲ್ಲಿರುವುದು ತಿಳಿಯಿತು. ಬೆಂಗಳೂರಿನಲ್ಲಿ ತನ್ನ ತವರು ಮನೆ ಇರುವುದರಿಂದ ಯಾರಿಗೂ ಕಾಣದಂತೆ ತನ್ನ ಮನೆಯ ಹೊರಗೆ ನಿಂತು ಮನೆಯವರು ಹೊರಗೆ ಹೋಗುವಾಗ ದೂರದಿಂದ ನಿಂತು ಕಣ್ತುಂಬಿಕೊಳ್ಳುತ್ತಿದ್ದರು. ಆ ದಿನ ವಿಘ್ನೇಶ್ ಮದುವೆ ಇದೆ ಎಂದು ತಿಳಿದು ಮದುವೆ ನಡೆಯುವ ಕಡೆಗೆ ಹೋದಾಗ ಅಕಸ್ಮಾತಾಗಿ ಜಯರಾಮ್ರವರನ್ನು ಕಂಡರು. ಅವರ ಜೊತೆ ರೇಖಾರವರು ಹಾಗೂ ಇಶಾಳನ್ನು ನೋಡಿದರು. ತನ್ನ ಮಗಳು ಯಾರೆಂದು ತಿಳಿಯಲಿಲ್ಲ. ಅದೇ ಸಮಯಕ್ಕೆ ಋತ್ವಿ ಅವರ ಕಣ್ಣಿಗೆ ಬಿದ್ದಳು. ಜಯರಾಮ್ರವರ ಪಡಿಯಚ್ಚು ಅವಳು, ಆದರೆ ಗುಣವೆಲ್ಲ ಮಾಯಾರವರದ್ದೇ. ತಪಸ್ ಬಳಿ ಋತ್ವಿ ಯಾರು ಎಂದು ವಿಚಾರಿಸಿದಾಗ ಅವರು ಜಯರಾಮ್ರವರ ಮಗಳು ಎಂದು ಜಯರಾಮ್ರವರನ್ನು ತೋರಿಸಿದ. ತನ್ನ ಮಗಳು ಋತ್ವಿ ಎಂದು ತಿಳಿದು ತುಂಬ ಖುಷಿಪಟ್ಟರು. ಆದರೆ ಜಯರಾಮ್ರವರು ಹಾಗೂ ರೇಖಾರವರು ತಮ್ಮ ಮಗಳ ಜೊತೆ ನಡೆದುಕೊಳ್ಳುವ ರೀತಿ ನಿಧಾನವಾಗಿ ಅವರಿಗೆ ತಿಳಿದಾಗ ತಾನು ಋತ್ವಿಯನ್ನು ಇವರ ಜೊತೆ ಇರಲು ಬಿಟ್ಟು ತಪ್ಪು ಮಾಡಿದೆ ಎಂದು ಮನಗಂಡರು. ಋತ್ವಿಗೆ ಕೇಶವರಾಯರ ಜೊತೆ ಮದುವೆ ನಿಶ್ಚಯವಾಗಿದೆ ಎಂದು ತಪಸ್ ಮೂಲಕ ತಿಳಿದಾಗಲಂತೂ ಅವರು ಕಾಳಿಯಾದರು. ಕೇಶವರಾಯರ ವಿರುದ್ಧ ಸಾಕ್ಷಿ ಸಂಗ್ರಹಿಸಿ ಮದುವೆ ಮಂಟಪಕ್ಕೆ ಬಂದರು. ರೇಖಾರವರು ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಜೊತೆ ಮಾತನಾಡಿದ್ದನ್ನು ಅವರು ಕೇಳಿಸಿಕೊಂಡಿದ್ದರು. ಅದಕ್ಕಾಗಿಯೇ ಡಾಕ್ಟರನ್ನು ಮದುವೆ ಮಂಟಪಕ್ಕೆ ಕರೆದು ಋತ್ವಿಗೆ ಸತ್ಯದರ್ಶನ ಮಾಡಿಸಿದರು. ಋತ್ವಿ ಹಾಗೂ ತಪಸ್ ಮದುವೆ ಮಾಡಿಸಿದರು. ಮಾಯಾರವರು ತಮ್ಮ ಗತಜೀವನದ ನೆನಪುಗಳಿಂದ ಹೊರಬಂದರು. ಅಂದರೆ ಋತ್ವಿ ನನಗೂ ಮಗಳ, ನಿಜವಾಗಲೂ ನನಗೂ ಮಗಳ ಎಂದು ಬಾಗಿಲ ಬಳಿಯಿಂದ ಬಂದ ದನಿಯತ್ತ ಎಲ್ಲರೂ ನೋಡಿದರು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.